ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇಲ್ಲಿ ನೋಡಿ, ನಾನು ಹೇಳಿದ್ದೆ ನಿಮಗೆ ಕನ್ನಡಮ್ಮನ ಹರಕೆ ಇದೆಯಲ್ಲ, ಕನ್ನಡಮ್ಮನ ಹರಕೆ ನಾನು ಹೇಳಿದ್ದೆ ಅವತ್ತು ಹಿಂದಿನ ಕ್ಲಾಸ್ನಲ್ಲಿ. ನಾನು ಅವಾಗ ಹೇಳಿದ್ದೆ ಇದನ್ನು ಇದನ್ನು ಮಾಡ್ತೀನಿ ಅಂತ, ಅಭ್ಯಾಸನ ಹೇಳ್ತೀನಿ ಬಿಡಿಸಿ ಅಂತ. ಈಗ ನಾನು ಅದನ್ನ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋಣ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅಂದರೆ ಇದೊಂದು ವಾಕ್ಯ ಇದೆಯಲ್ಲ, ಈ ವಾಕ್ಯಕ್ಕೆ ಸರಿಯಾದ ಉತ್ತರ ಬರೀರಿ ಅಂತ ಹೇಳ್ತಾ ಇದ್ದಾರೆ. ಏನು ಕೊಟ್ಟಿದೆ ಪ್ರಶ್ನೆ ಒಂದು, ಕನ್ನಡದ ಕಂದ ಕನ್ನಡಕ್ಕ ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು, ಹೌದಲ್ವಾ ಫ್ರೆಂಡ್ಸ್? ಹೌದಲ್ಲ ಫ್ರೆಂಡ್ಸ್? ಇಲ್ಲಿ ನಾನು ಬರ್ದಿದ್ದೀನಿ ನೋಡಿ, ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಓಕೆನಾ? ಈಗ ಮುಂದಿನ ಪ್ರಶ್ನೆ ನೋಡೋಣ. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ನಾನದು ಎರಡು ಪ್ಯಾರದಲ್ಲಿ ಬಂದಿದ್ದೀನಿ, ಹೇಳಿದ್ದೀನಿ ನಾನು. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ, ಹೌದಲ್ವಾ ಫ್ರೆಂಡ್ಸ್? ಇಲ್ಲಿ ನೋಡಿ, ನಾನು ಬರೆದಿದ್ದೀನಿ, ಕನ್ನಡದ ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನು ಮರೆತಂತೆ. ಓಕೆನಾ ಫ್ರೆಂಡ್ಸ್? ನಾನು ಹೇಳ್ತಾ ಇದ್ದೀನಿ ನಿಮಗೆ. ಈಗ ಮೂರನೇ ಕ್ವಶನ್ ಏನಿದೆ ನೋಡಿ ಇಲ್ಲಿ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಯಾವುದನ್ನು ಮರೆಯಬಾರ್ದು ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಯಾರನ್ನ ಮರೆ ಯಾವುದನ್ನು ಮರಿಬಾರ್ದು ಕನ್ನಡದ ಕಂದ? ಕನ್ನಡದ ಕಂದ ಕನ್ನಡವ ಕನ್ನಡ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು, ಹೌದಲ್ವಾ ಫ್ರೆಂಡ್? ನೋಡಿ, ಬರೀತಿದ್ದೀನಿ ನಾನು ಇಲ್ಲಿ ಬರೀತಿದ್ದೀನಿ ನೋಡಿ, ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಇಲ್ಲಿ ನೋಡಿ, ನಾಲ್ಕನೇ ಕ್ವಶನ್ ಏನಿದೆ ನೋಡಿ, ಕನ್ನಡ ನುಡಿಯು ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕನ್ನಡ ನುಡಿಯು ಸೊಗಸನ್ನು ಯಾದ ಯಾವುದಕ್ಕೆ ಹೋಲಿಸಲಾಗಿದೆ? ತಾಯಿ ಎದೆ ಹಾಲಿಗೆ ಹಾಗೂ ಆಕೆಯ ಅಪ್ಪಿಗೆಯಿಂದುಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ, ಹೌದಲ್ವಾ ಫ್ರೆಂಡ್ಸ್?
ನೋಡಿ ಫ್ರೆಂಡ್ಸ್, ಬರೆದಿದ್ದೀನಿ. ತಾಯಿ ಎದೆ ಹಾಲಿಗೆ ಹಾಗೂ ಆಕೆಯ ಅಪ್ಪಿಗೆಯಿಂದುಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ. ಇಲ್ಲಿ ಜಾಗಿಲ್ಲ ಅಂತೂ ನಾನು ಇಲ್ಲಿ ಬರೆದಿದ್ದೀನಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನಾನು ಬಾಯಿಲೆ ಕೂಡ ಹೇಳಿದ್ದೀನಿ. ತಾಯಿ ಎದೆ ಹಾಲಿಗೆ ಹಾಗೂ ಆಕೆಯ ಅಪ್ಪಿಗೆಯಿಂದುಂಟಾಗುವ ಅಪ್ಪುಗೆಯಿಂದುಂಟಾಗುವ ಆನಂದಕ್ಕೆ ಹೋಲಿಸಲಾಗಿದೆ. ಓಕೆನಾ ಫ್ರೆಂಡ್ಸ್? ಇವಾಗ ಬನ್ನಿ ಮುಂದೇನಿದೆ ಅಂತ ನೋಡ್ಕೊಳ್ಳೋಣ. ಇದೆಲ್ಲ ನಿಮಗೆ ಅರ್ಥ ಆಯ್ತಾ ಅಂತ ಅನ್ಕೋತೀನಿ. ಹಾಂ ನೋಡಿ, ಇಲ್ಲಿ ಏನಿದೆ ಅಂತ ಬಿಟ್ಟ ಸ್ಥಳ ಇದೆ, ಬನ್ನಿ ನೋಡೋಣ. ಆ ಕೊಟ್ಟಿರುವ ಪದ್ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಜಾಗ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ನೋಡಿ, ಸ್ಥಳ ಕೊಟ್ಟಿದ್ದಾರೆ ಅಲ್ಲಿ. ಈ ಸ್ಥಳ ಇಲ್ಲಿ ಖಾಲಿ ಜಾಗ ಇದೆಯಲ್ಲ, ಇದಕ್ಕೆ ಯಾವ್ದು ಸರಿಯಾದ ಆನ್ಸರ್ ಇದೆ ಅಂತ ಬರಿಬೇಕಂತ ಹೇಳಿದ್ದಾರೆ. ಬನ್ನಿ ನೋಡೋಣ. ಕನ್ನಡ ಪ್ರ ಒಂದು ಒಂದನೇದ್ದು ಕನ್ನಡಕ್ಕೆ ಹೋರಾಡು ಕನ್ನಡದ ಆಪ್ಷನ್ ಯಾವ್ದು? ಇದರಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಅದರೊಳಗೆ ಅದು ಯಾವ್ದು ಫ್ರೆಂಡ್ಸ್? ವೆರಿ ಗುಡ್, ಕಂದ. ಕಂದ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನಾವು ಕಂದ ಅಂತ ಆಗಿದೆ. ಮರತೆಯಾದರೆ ಡ್ಯಾಶ್ ಮರತಂತೆ ನನ್ನ. ಇಲ್ಲಿ ನೋಡಿ, ತಮ್ಮಯ್ಯ ಬರುತ್ತಾ, ಅಯ್ಯೋ ಬರುತ್ತಾ, ಕಂದಯ್ಯ ಬರುತ್ತಾ, ನನ್ನ ಬರುತ್ತಾ? ಹೇಳಿ ನೋಡೋಣ. ಮರತೆಯಾದರೆ ಡ್ಯಾಶ್ ಮರತಂತೆ ನನ್ನ. ಇದ್ರ ಇದು ಎರಡು ಪ್ಯಾರದಲ್ಲಿ ಬಂದಿದೆ, ಹೇಳಿ ಏನು ಬರುತ್ತೆ? ವೆರಿ ಗುಡ್, ಅಯ್ಯೋ. ಮೂರನೇದು ನೋಡೋಣ. ಮೊಳೆಯ ಹಾಲಂತಂತೆ ಡ್ಯಾಶ್ ಬಾಗೆ. ಮೊಳೆಯ ಹಾಲಂತಂತೆ ಏನು ಬರುತ್ತೆ ನೋಡಿ? ಹೆಜ್ಜೇನು ಬರುತ್ತೋ ಏನು ಬರುತ್ತೆ ನೋಡಿ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಕಿರುಜೇನು, ಸವಿಜೇನು, ಹಾಲ್ಗೆಜ್ಜೇನು. ಇದರೊಳಗೆ ಯಾವ್ದು ಬರುತ್ತೆ ಫ್ರೆಂಡ್ಸ್? ವೆರಿ ಗುಡ್, ಸವಿಜೇನು. ಯಾವ್ದು ಬರುತ್ತೆ? ಸವಿಜೇನು. ನೋಡಿ, ಇದು ಕರೆಕ್ಟ್ ಆಗಿದೆ ಅಂತ. ಮೊಳೆಯ ಹಾಲಂತಂತೆ ಸವಿಜೇನು ಬಾ ಬಾಗೆ ಕರೆಕ್ಟ್ ಆಗಿದೆಯಲ್ವಾ? ಇವಾಗ ನಾಲ್ಕನೇದು ನೋಡೋಣ. ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ ಐತಿ. ಇಲ್ಲಿ ಏನಂತ ಬರಿಬೇಕು ನಾವು ಹೇಳಿ ಫ್ರೆಂಡ್ಸ್? ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಅವರು. ಎಷ್ಟು ಆಪ್ಷನ್ ಕೊಟ್ಟಿದ್ದಾರೆ? ನಾಲ್ಕು. ಅದರಲ್ಲಿ ಯಾವ್ದು ಸರಿಯಾದ ಉತ್ತರ? ವೆರಿ ಗುಡ್, ಮೂರನೇದ್ದು ಕಲಿಯಾಗಿ ರನ್ನ. ಇಲ್ಲಿ ಅವರು ಕಲಿಯ ಕಲಿಯಾಗಿ ಅಷ್ಟೇ ಬರೆದಿದ್ದಾರೆ, ಇಲ್ಲಿ ರನ್ನ ಬರೆದಿದ್ದಾರೆ. ಓಕೆನಾ? ಇದೆರಡು ಕೂಡಿಸ್ಬೇಕು ನಾವು.
ಕಲಿಯಾಗಿರಣ್ಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಕನ್ನಡ ಕನ್ನಡಕ್ಕೆ ಹೋರಾಡು ಕಂದ, ಕರೆಕ್ಟ್ ಅಲ್ವಾ? ಮರತೆಯಾದರೆ ಅಯ್ಯೋ ಮರತಂತೆ ನನ್ನ. ಓಕೆ. ಮೊಳೆಯ ಹಾಲಂತಂತೆ ಸವಿಜೇನು ಬಾಳ್ಗೆ. ಓಕೆ. ಹೋರಾಡು ಕನ್ನಡಕ್ಕೆ ಕಲಿಯಾಗಿರಣ್ಣ. ಇದೆಲ್ಲ ಕರೆಕ್ಟ್ ಇದೆ. ಬನ್ನಿ ಮುಂದಿಂದ ನೋಡೋಣ. ಓಕೆ ಫ್ರೆಂಡ್ಸ್, ನೋಡಿ ಮುಂದಿಂದ ಏನಿದೆ ಅಂತ. ಈ ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ಈ ಪ ಈಗ ಪದ್ಯ ಕೊಟ್ಟಿದ್ದಾರೆ, ಆ ಪದ್ಯದಲ್ಲಿ ಎರಡು ಲೈನ್ ಲೈನ್ ಬಿಟ್ಕೊತ ಹೋಗಿದ್ದಾರೆ. ಈ ಲೈನ್ಗಳನ್ನು ನಾವು ಬರಿಬೇಕಂತ ಅವ್ರು ಹೇಳಿದ್ದಾರೆ. ನೋ ಬನ್ನಿ ಏನಿದೆ ನೋಡೋಣ. ತಮ್ಮಯ್ಯ ಕಂದಯ್ಯ, ತಮ್ಮಯ್ಯ ಕಂದಯ್ಯ ಆದಮೇಲೆ ಏನಿದೆ ಹೇಳಿ ಫ್ರೆಂಡ್ಸ್? ಏನಿದೆ? Very good. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಆಮೇಲೆ ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. Very good. ಏನು ಬಂತು ಇಲ್ಲಿ? ಬೇಡುವೆನು ನಿನ್ನ ಕನ್ನಡಮ್ಮನ ಹರಕೆ. ಇಷ್ಟು ನಾವು ಬರಿಬೇಕಂತ ಹೇಳಿದ್ದಾರೆ ಅಲ್ಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಬರ್ದಿದ್ದೀನಿ, ನಿಮಗೆ ತಿಳಿತಾ ಇಲ್ಲ ಅಂದರೆ ಇಲ್ಲಿ ಹೇಳ್ತಾ ಇದ್ದೀನಿ ನಾನು. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಓಕೆ, ಮುಂದಿನ ಪ್ಯಾರ ಏನಿದೆ ನೋಡಿ. ಮರತೆಯಾದರೆ ಅಯ್ಯೋ ಡ್ಯಾಶ್ ಡ್ಯಾಶ್ ರನ್ ಕಲಿಯಾಗಿರಣ್ಣ. ಹಾಗಂದ್ರೆ ಇಲ್ಲಿ ನೋಡಿ ಏನು ಬರೆಯೋದು ಅಂತ. ಏನು ಬರೆಯೋದು ಫ್ರೆಂಡ್ಸ್? Very good friends. ಮರತೆಯಾದರೆ ಅಯ್ಯೋ ಮರತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿರಣ್ಣ. Very good friends. Okay friends, ನಾನಿಲ್ಲಿ ಬರ್ದಿದ್ದೀನಿ. ಮರತೆಯಾದರೆ ಅಯ್ಯೋ ಮರತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿರಣ್ಣ. ಓಕೆ, ಮುಂದಿಂದೇನಿದೆ ಅಂತ ನೋಡೋಣ ಫ್ರೆಂಡ್ಸ್, ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಭಾಷಾ ಚಟುವಟಿಕೆ ಇದೆ. ಬನ್ನಿ ಭಾಷಾ ಚ ಭಾಷಾ ಚಟುವಟಿಕೆಯಲ್ಲಿ ಏನೇನು ಬರುತ್ತೆ ಅಂತ ನೋಡ್ಕೊಂಡು ಬರೋಣ. ಮಾದರಿಯಂತೆ ಕೊಟ್ಟಿರುವ ಪದಗಳಲ್ಲಿ ಪ್ರಾಸಪದ ಬರೆಯಿರಿ. ಪ್ರಾಸಪದ ಬರ್ಕೊಂಡು ಬರಿ, ಅದು ಬರ್ಕೊಂಡು ಬರಿ ಅಂತ ನಿಮಗೆ ಟೀಚರ್ಸ್ ಅಥವಾ ಮಿಸ್ ಹೇಳಿರ್ತಾರೆ, ನಿಮಗೆ ಗೊತ್ತು. ಈಗ ನಾವು ಅದನ್ನು ಇಲ್ಲಿ ಕನ್ನಡಮ್ಮನ ಹರಕೆ ಇದೆಯಲ್ಲ, ಅದ್ರೊಳಗೆ ಬಂದಿರೋ ಪ್ರಾಸಪದ ಅಷ್ಟನ್ನು ನಾವು ಬರಿಬೇಕು.
ಇಲ್ಲಿ ಅವರು ಕೊಟ್ಟಿದ್ದಾರೆ, ಅದ್ರ ಮುಂದಿನ ನಾವು ಪ್ರಾಸಪದ ಬರಿಬೇಕು. ಬನ್ನಿ ಬರೆಯೋಣ. ಇಲ್ಲಿ ನೋಡಿ, ತಮ್ಮಯ್ಯ ಕಂದಯ್ಯ ಮಾದರಿ ಅಂದರೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು, ನಮ್ಗೆ ಅರ್ಥ ಆಗಲಿ ಅಂತ ಎಕ್ಸಾಂಪಲ್ ಕೊಡ್ತಾರೆ. ಮಾದರಿ ಅಂದರೆ ಮಾದರಿ ಅಂತೆ ಹಿಂಗೆ ಫುಲ್ ಬರಿಬೇಕು, ಅದನ್ನ ಶಾರ್ಟ್ ಕಟ್ಟಾಗಿ ಮಾದರಿ ಅಂತ ಅಷ್ಟೇ ಬರೀತಾರೆ. ತಮ್ಮಯ್ಯ ಕಂದಯ್ಯ ಹೀಗೆ ಬರಿಬೇಕು. ಇಲ್ಲಿ ನೋಡಿ ತಮ್ಮಯ್ಯ ಅಂತ ಇದೆ, ಈಗ ನಾವು ಅಲ್ಲಿ ಕಂದಯ್ಯ ಅಂತ ಬರೆದಿದ್ದಾರೆ. ಈಗ ಹೋರಾಡು ಅಂತಿದೆ, ನಾವೇನಂತ ಬರಿಬೇಕು? ಕಾಪಾಡು. ಓಕೆನಾ? ಹೀಗೆ ನಾವು ಪ್ರಾಸಪದಗಳನ್ನ ಮಾಡಿ ಬರಿಬೇಕು. ಈಗ ಹೋರಾಡು ಐತಿ, ನಾವೀಗ ಏನು ಬರಿಬೇಕು? ಕಾಪಾಡು. ಓಕೆನಾ? ಬಾಳ್ಗೆ ಐತಿ, ನಾವೀಗ ಏನು ಬರಿಬೇಕು? ಮೇಗೆ. ಇಲ್ಲಿ ನೋಡಿ ಬಾಳ್ಗೆ ಐತಿ, ಏಳ್ಗೆ ಬರಿಬೇಕು. ಚಿನ್ನ ಏನು ಬರುತ್ತೆ ಫ್ರೆಂಡ್ಸ್? ವೆರಿ ಗುಡ್, ರಣ್ಣ. ಏನು ಬರುತ್ತೆ? ರಣ್ಣ. ಈಗ ನಾವು ಅದನ್ನೆಲ್ಲ ಬರೀಬೇಕು ಫ್ರೆಂಡ್ಸ್. ನಾನು ಇದನ್ನ ಬರೆದಿದ್ದೀನಿ. ಪ್ರಾಸಪದ ಅಂದರೆ ನಿಮಗೆ ಈಸಿಯಾಗಿ ಹೇಳ್ತೀನಿ. ಹೋರಾಡು, ಲಾಸ್ಟ್ ಏನು ಬಂದಿದೆ ಇಲ್ಲಿ? ಡೂ ಬಂದಿದೆ. ಲಕ್ಷ ಲಕ್ಷ್ಯ ಕೊಡಿ, ಇಲ್ಲಿ ಲಾಸ್ಟ್ ಏನು ಬಂದಿದೆ? ಡೂ ಬಂದಿದೆ. ಇಲ್ಲಿ ಏನು ಬಂದಿದೆ? ಡೂ ಬಂದಿದೆ. ಕಾಪಾಡು, ಇಲ್ಲಿ ಲಾಸ್ಟ್ do ಬಂದಿದೆ ತಾನೇ? ನಾನು ಬರೆದಿರೋದು ಕರೆಕ್ಟ್ ತಾನೇ? ಡೂ ಬಂದಿದೆ. ಇಲ್ಲಿ ನೋಡಿ ಬಾಳ್ಗೆ ಬಾಳ್ಗೆ ಏ ಬಾಳ್ಗೆ ಐತಿ, ಇಲ್ಲಿ ಮೇಲ್ ಮೇಲ್ಗೆ ಐತಿ, ಕರೆಕ್ಟ್ ಅಲ್ವಾ? ಲೇ ಏಕ ಗದ್ವತ್ತೈತಿ, ಇಲ್ಲಿ ಅದೇ ಐತಿ. ಓಕೆನಾ? ಇಲ್ಲಿಗೆ ಬಾಳ್ಗೆ ಐತಿ, ಇಲ್ಲಿ ಏಳ್ಗೆ ಐತಿ. ಓಕೆನಾ? ಇಲ್ಲಿ ಹಾಗೆ ಸೇಮ್ ಲಾಸ್ಟ್ ಅಕ್ಷರ ಎಲ್ಲ ಸೇಮೇ ಬಂದಿದೆ ನೋಡಿ. ಇಲ್ಲಿ ಚಿನ್ನ ನಾ ಐತಿ, ಅದಕ್ಕೆ ಅದರದ್ದೇ ಒತ್ತಿದೆ. ಇಲ್ಲಿ ನೋಡಿ ರಣ್ಣ ಅದರದ್ದೇ ಅದರದ್ದೇ ಒತ್ತಿದೆ ಅಲ್ಲ. ನಾನು ಬರ್ದಿರೋದೆಲ್ಲ ಕನ್ನಡಮ್ಮನ ಹರಕೆ ಪದ್ಯದೊಳಗಿದೆ, ನೋಡಿಬೇಕಂದ್ರೆ ನೀವು. ಓಕೆನಾ? ಈಗ ಮುಂದಿಂದನ್ನು ನೋಡೋಣ ನಾವು. ಬನ್ನಿ ಫ್ರೆಂಡ್ಸ್, ಮುಂದೇನಿದೆ ಅಂತ ನೋಡ್ಕೊಂಡು ಬರೋಣ. ಆ ಕೊಟ್ಟಿರುವ ಪದಗಳಲ್ಲಿ ಬರೆಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಇಲ್ಲಿ ನೋಡಿ ಅವ್ರು ಏನಂದಿದ್ದಾರೆ ಅಂದರೆ, ಇಲ್ಲಿ ಎರಡು ಥರದ ಅರ್ಥ ಕೊಟ್ಟಿದ್ದಾರೆ ಅವರು ಶಬ್ದಗಳನ್ನ. ಇಲ್ಲಿ ಕನ್ನಡಮ್ಮನ ಹರಕೆ ಒಳಗೂ ಇದೆ, ಮತ್ತು ಅದು ಇದ್ರ ಹೋಲಿಕೆ ಹಂಗೂ ಇದೆ. ಇಲ್ಲಿ ನೋಡಿ ಹೋರಾ ಇಲ್ಲಿ ನೋಡಿ ಹೋರಾಡು ಅಂತ ಇದೆ, ಇಲ್ಲಿ ಓಡಾಡು ಅಂತ ಇದೆ. ನಾವಿವಾಗ ಏನಂತ ಬರಿಬೇಕು? ಓ ಹೋರಾಡುನೋ ಓರಾಡುನೋ ಹೇಳಿ ಫ್ರೆಂಡ್ಸ್? ವೆರಿ ಗುಡ್. ಏನು? ಹೋರಾಡು, ಹೌದಲ್ವಾ? ಇವಾಗ ಹೋರಾಡು ಕಾಣಿಸ್ತಾ ಇದೆಯಾ ಅಂತ ಅನ್ಕೋತೀನಿ. ಹೋರಾಡು. ಹರಕೆ ಅರಕೆ, ಇದರೊಳಗೆ ಯಾವ್ದು ಫ್ರೆಂಡ್ಸ್? ಅರಕೆನೋ ಹರಕೆನೋ? ವೆರಿ ಗುಡ್, ಹರಕೆ.
ಆನಂದನೋ ಆನಂದನೋ? ವೆರಿ ಗುಡ್ ಫ್ರೆಂಡ್ಸ್, ಆನಂದ. ಇದ್ರೊಳಗೆ ಯಾವುದು? ಆನಂದ. ಹೊಯ್ ಹೊಯ್ಯೋ ಅಯ್ಯೋ, ಅಯ್ಯೋ ಅಯ್ಯೋ. ಇದ್ರೊಳಗೆ ಯಾವ್ದು ಫ್ರೆಂಡ್ಸ್? ವೆರಿ ಗುಡ್, ಅಯ್ಯೋ. ಇವೆಲ್ಲ ಬಂದಿದ್ರಲ್ಲೇ ಬಂದಿದೆ ನಿಮಗೆ, ಒಳ್ಳೊಳ್ಳೆ ಅದೇ ಅದೇ ಬರ್ತಾ ಇದೆ ನೋಡಿ, ಬೇಕಂದರೆ ನೀವು ಚೆಕ್ ಮಾಡಿ, ಓಕೆನಾ? ಇವಾಗ ಇಲ್ಲಿ ನೋಡಿ, ಹಾಳುನೋ ಆಳುನೋ? ವೆರಿ ಗುಡ್, ಹಾಳು. ಅಪ್ಪುಗೇನೋ ಹಪ್ಪುಗೇನೋ? ಇಲ್ಲಿ ನೋಡಿ, ಇಲ್ಲಿ ಅ ಬಂದಿದೆ ಫಸ್ಟ್ ಅಕ್ಷರ, ಇಲ್ಲಿ ಹ ಹ ಬಂದಿದೆ. ಅ ಮತ್ತು ಹ ಒಂದೇ ವ್ಯತ್ಯಾಸ ಬರುತ್ತೆ, ಅವಕ್ಕೆ ಅದು ವ್ಯತ್ಯಾಸ ಇದೆ ಅಂತ ಅಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಅ ಬಂದಿದೆ, ಅ ಅ ಹ ಹ, ಕರೆಕ್ಟ್ ಅಲ್ವಾ ಫ್ರೆಂಡ್ಸ್? ಓಕೆ, ಅಪ್ಪುಗೇನೋ ಹಪ್ಪಿಗೇನೋ? ವೆರಿ ಗುಡ್, ಅಪ್ಪುಗೆ. ಓಕೆನಾ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇಲ್ಲಿ ನೋಡಿ, ಅವರು ಏನಂದಿದ್ದಾರೆ ಗೊತ್ತಾ? ಇದು ಪ್ರ ವಿಜಾತಿ ಮತ್ತು ಸಜಾತಿ ಒತ್ತಕ್ಷರನ ಬರಿಬೇಕಂತ ಇಲ್ಲಿ ಹೇಳಿದ್ದಾರೆ. ಇದನ್ನು ನಾನು ನಿಮಗೆ ಸಪ್ರೇಟ್ ಒಂದೇ ವಿಡಿಯೋ ಮಾಡಿ ಹೇಳ್ಕೊಡ್ತೀನಿ, ಮುಂದಿನ ಕ್ಲಾಸಲ್ಲಿ ನೋಡೋಣ. ಇವತ್ತಿಗೆ ಇಷ್ಟು ಸಾಕು, ಓಕೆನಾ ಫ್ರೆಂಡ್ಸ್? ಇದೆಲ್ಲ ನಿಮಗೆ ಅರ್ಥ ಆಯ್ತಾ ಅನ್ಕೋತೀನಿ, ಅಕ್ಷರಗಳನ್ನ ತಿಳಿದಿದ್ದಾವ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. Bye friends.